ಎಲ್ರಿಗೂ ನಮಸ್ತೆ. ಇವತ್ತು ನಾನು ಹುಣಸೆ ಮೊಗ್ಗು ಮತ್ತು ಮಿಕ್ಸ್ ಸೊಪ್ಪು, ದಂಟಿನ ಸೊಪ್ಪು ಹಾಕ್ಬಿಟ್ಟು ಮಸ್ಸೊಪ್ಪು ಮಾಡಿದ್ದೀನಿ. ಅದು ತುಂಬಾ ಟೇಸ್ಟು, ಇದರದ್ದೇ ಒಂಥರ ಡಿಫ್ರೆಂಟ್ ಟೇಸ್ಟು. ಮತ್ತು ಆರೋಗ್ಯ ದೃಷ್ಟಿಯಿಂದ ಕಣ್ಣಿಗೆ, ಬೋನ್ಸಿಗೆಲ್ಲ ತುಂಬ ಒಳ್ಳೆಯದು. ಮತ್ತು ಅದರದ್ದೇ ಈ ಸೀಸನ್ ಆದ್ದರಿಂದ ಅದರದ್ದೇ ಒಂಥರ ತುಂಬ ಟೇಸ್ಟ್, ಆರೋಗ್ಯಕರ ಒಂದೊಂದು ಸಾಂಬಾರು. ಇದಕ್ಕೆ ಒಂದು ಈರುಳ್ಳಿ, ಸ್ವಲ್ಪ ಉಪ್ಪಿನಕಾಯಿ ಇದ್ರೆ ತುಂಬ ಅದ್ಭುತ ಟೇಸ್ಟು. ಮುದ್ದೆಗಂತೂ ಬೆಸ್ಟ್ ಕಾಂಬಿನೇಷನ್, ಅನ್ನಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಈ ಸಾಂಬಾರನ್ನ ಹೇಗೆ ಮಾಡೋದು ಅಂತ ನೋಡೋಣ. ನಾವು ಮೊದಲಿಗೆ ಇದು ಹುಣಸೆ ಮೊಗ್ಗು, ಇದು ಚಿಗುರಲ್ಲೇ ಮುಗೀತು. ಹಾಗಾಗಿ ಇದನ್ನು ನಾವು ಮೊದಲಿಗೆ ನಾವು ಎಷ್ಟು ತುಂಬ ಎಷ್ಟನ್ನು ಹಾಕಲ್ಲ, ನಾನು ಉಪಯೋಗಿಸಲ್ಲ. ನಮಗೆ ಹುಳಿ ಎಷ್ಟು ಬೇಕಾಗುತ್ತೋ ಇಷ್ಟು ಹಾಕ್ತಾಯಿದ್ದೀನಿ, ಸಾಕಾಗುತ್ತೆ ನಮ್ಮ ಸಾಂಬಾರಿಗೆ. ಇಷ್ಟು ಹಾಕ್ಬಿಟ್ಟು ಇದೆ, ಇದರಲ್ಲಿ ಸಣ್ಣದು ಚಿಗುರಿದೆ, ಇದು ತುಂಬ ಟೇಸ್ಟ್ ಕೊಡುತ್ತೆ ಸಾಂಬಾರಲ್ಲಿ ಬೆಂದಾಗ. ಇದು ನಾನು ಇಷ್ಟು ಹಾಕಿದ್ದೀನಿ ನಮ್ಮ ಸಾಂಬಾರಿಗೆ. ತುಂಬ ಹಾಕಿದರೆ ಹುಳಿ ಜಾಸ್ತಿ ಆಗಿಬಿಡುತ್ತೆ. ಸ್ವಲ್ಪ ನೀರು ಹಾಕ್ಬಿಟ್ಟು, ಸ್ವಲ್ಪ ಜಾಸ್ತಿ ನೀರು ಹಾಕ್ಬಿಟ್ಟು ಇದನ್ನು ಕುದಿಯೋಕ್ಕೆ ಬಿಡೋಣ. ಇದು ಒಂದು ನಿಮಿಷ ಕುದ್ದಿದೆ, ಒಂದು 3-4 ಕುದಿ ಸಾಕು, ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ಈ ನೀರನ್ನು ಬಸ್ದು ಬಿಡೋಣ. ಇದು ಒಗ್ರಿನ ಅಂಶ ಹೋಗುತ್ತೆ ಹೆಂಗಾದರೆ. ಇವಾಗ ಬಸ್ತಿದ್ದೀನಿ, ಹುಣಸೆ ಚಿಗುರನ್ನು ಬಸ್ತಿದ್ದೀನಿ. ಇವಾಗ ಇದು ದಂಟಿನ ಸೊಪ್ಪು. ದಂಟಿನ ಸೊಪ್ಪು ಅವ್ರಿಗೆ ಕೆಲವ್ರಿಗೆ ಗೊತ್ತಾಗಲ್ಲ, ಕೆಂಪು ಈ ಥರನೂ ಇರುತ್ತೆ ಮತ್ತು ಈ ಥರನೂ ಇರುತ್ತೆ, ಹಸಿರು ಥರ. ಇವಾಗ ಇದನ್ನು ತೊಳೆದು ಕಟ್ ಮಾಡಿ ಇಟ್ಕೊಂಡಿರೋದನ್ನು ಹಾಕೋಣ. ಸೊಪ್ಪನ್ನು ಒಂದು ಕುಕ್ಕರಿಗೆ ಇದಕ್ಕೆ ತೊಳೆದಿಟ್ಟಿರೋ ಬೇಳೆನ ಹಾಕ್ತಾಯಿದ್ದೀನಿ. ತೊಗರಿಬೇಳೆ, ಸ್ವಲ್ಪ ಹೆಸರು ಬೇಳೆ ಇದೆ, ಮಿಕ್ಸ್ ಬೇಳೆ ಹಾಕ್ಕೊಳ್ಬೋದು ಮತ್ತು ತೊಗರಿಬೇಳೆ ಒಂದೇನೂ ಹಾಕ್ಬೋದು. ಹಾಕಿದ್ದೀನಿ. ಅದಕ್ಕೆ ಇವಾಗ ಎರಡು ಕಟ್ ಮಾಡಿರೋ ಬದನೆಕಾಯಿ, ಎರಡು ಕಟ್ ಮಾಡಿರೋ ಬದನೆಕಾಯಿ ಮತ್ತು ದೊಡ್ಡದೊಂದು ಈರುಳ್ಳಿ ಇದೆ. ಇದಕ್ಕೇನು ಟೊಮೊಟೊ ಹಾಕೋದು ಬೇಡ. ಮತ್ತು ಇಲ್ಲಿ ಸ್ವಲ್ಪ ಒಂದೆರಡು ಗಡ್ಡೆ ಕಟ್ ಮಾಡಿ ಸಿಪ್ಪೆ ತೆಗೆದಿರೋ ಬೆಳ್ಳುಳ್ಳಿ ಮತ್ತು ನಾವು ಬಸ್ದಿರೋ ಒಂದು ಕುದಿ ಕುದಿಸ್ಬಿಟ್ಟು ಬಸ್ದಿರೋದು ಹುಣಸೆ ಚಿಗುರು, ಚಿಗುರಲ್ಲ ಮೊಗ್ಗು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕೋಣ ಇದಕ್ಕೆ. ಖಾರಕ್ಕೆ ತಕ್ಕಂಗೆ ಹಸಿರು ಮೆಣಸಿನ್ಕಾಯಿ ಇದೆ, 8ರಿಂದ 10 ಹಸಿರು ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಸಾಂಬಾರು ಪುಡಿಯನ್ನು ಸೇರಿಸ್ಬಿಡೋಣ ಇವಾಗಲೇ. ಸ್ವಲ್ಪ ಅರಿಶಿನ ಪುಡಿ, ಸಾಂಬಾರು ಪುಡಿನಲ್ಲಿ ಕಡಿಮೆ ಇದೆ, ಅದಕ್ಕೋಸ್ಕರ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಮುಚ್ಚಳ ಹಾಕಿಬಿಟ್ಟು ವೆಯ್ಟ್ ಹಾಕಿ 3 ವಿಷಲ್ ಕೂಗ್ಸ್ಕೊಂಬಿಡೋಣ. 3 ವಿಷಲ್ ಆಗಿದೆ, ನೋಡೋಣ.
ಇವಾಗ ಇದು ಚೆನ್ನಾಗಿ ಬೆಂದಿದೆ ಎಲ್ಲ ಕ್ಲೀನಾಗಿ. ಇದನ್ನು ಸ್ವಲ್ಪ ಮ್ಯಾಶ್ ಮಾಡೋಣ. ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ, ಸೊಪ್ಪು ಎಲ್ಲ ಮ್ಯಾಶ್ ಮಾಡಿ. ಇವಾಗ ಎಲ್ಲ ಚೆನ್ನಾಗಿ ಮ್ಯಾಶ್ ಮಾಡಿದ್ದೀನಿ. ಇದನ್ನು ಕುದಿಯೋಕ್ಕೆ ಇಟ್ಬಿಡೋಣ. ಇನ್ನು ಸ್ವಲ್ಪ ನೀರು ಸೇರಿಸ್ಬಿಟ್ಟು ಕುದಿಯೋಕ್ಕೆ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ಉಪ್ಪು ಹಾಕ್ಬಿಡೋಣ. ಬೇಯ್ಬೇಕಾದ್ರೂ ಹಾಕ್ಬೋದು, ನಾನು ಇವಾಗ ಸೇರಿಸ್ತಾ ಇದ್ದೀನಿ ಉಪ್ಪು. ಮತ್ತು ಇಲ್ಲಿ ಸ್ವಲ್ಪ ಕೊಬ್ಬರಿ ತುರಿ ಸೇರಿಸೋಣ. ಸೇರಿಸಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿ ಇದು ಚೆನ್ನಾಗಿ ಕುದೀಲಿ ನಮಗೆ. ಇವಾಗ ಚೆನ್ನಾಗಿ 4 ನಿಮಿಷ, 3ರಿಂದ 4 ನಿಮಿಷ ಚೆನ್ನಾಗಿ ಕುದ್ದಿದೆ. ಇದು ಈ ರೀತಿ ಇದೆ, ಎಷ್ಟು ಗಟ್ಟಿ ಇದೆ. ತುಂಬ ತೆಳುವಾದರೂ ಅಷ್ಟೊಂದು ಚೆನ್ನಾಗಲ್ಲ. ಈ ಕಡೆಗೆ ಇಟ್ಕೊಂಡ್ಬಿಟ್ಟು ಈ ಕಡೆ ಕುದಿಯೋಕ್ಕೆ ಇಟ್ಬಿಟ್ಟು ಒಂದು ಒಗ್ಗರಣೆ ಮಾಡ್ಕೊಂಬಿಡ್ತೀನಿ. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಅದಕ್ಕೆ ಚಿಕ್ಕ ಸ್ಪೂನಲ್ಲಿ ಒಂದು 4 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ ಹಾಕೋಣ. ಈಗ ಒಂದು ಸ್ಪೂನ್ ಜೀರಿಗೆನೂ ಹಾಕಿಬಿಟ್ಟು 2 ಒಣ ಮೆಣಸಿನ್ಕಾಯಿ ಹಾಕ್ಬಿಟ್ಟೆ. ಹಾಕಿ ಸ್ವಲ್ಪ ಹಿಂಗೆ ಹಾಕ್ಬಿಟ್ಟು ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಸಾಕಿದು ರೆಡಿ ಆಯಿತು. ಇದಕ್ಕೆ ಉಪ್ಪು ಹುಳಿ ಎಲ್ಲ ಖಾರ ಕರೆಕ್ಟಾಗಿದೆ. ನಾವು ಹಾಕಿರೋ ಹುಣಸೆ ಇದು ಮೊಗ್ಗೆಲ್ಲ ತುಂಬ ಕರೆಕ್ಟಾಗಿದೆ. ತುಂಬ ಜಾಸ್ತಿ ಹಾಕಿದರೆ ಹುಳಿ ಆಗ್ಬಿಡುತ್ತೆ. ಟೊಮೊಟೊ ಹಾಕೋ ಅವಶ್ಯಕತೆ ಇಲ್ಲ. ಕಡಿಮೆ ಅನ್ಸಿದ್ರೆ ಸ್ವಲ್ಪ ಹುಳಿ ರಸ ಹಾಕ್ಕೋಬೋದು. ಇವಾಗ ಒಗ್ಗರಣೆ ಹಾಕಿದ್ದೀನಿ. ಇನ್ನೊಂದು ನಿಮಿಷ ಕುದೀಲಿ. ಒಗ್ಗರಣೆ ಹಾಕಿದ್ದೀನಿ. ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಡೋಣ. ಕಂಪ್ಲೀಟಾಗಿ ರೆಡಿಯಾಗಿದೆ ಸಾಂಬಾರು ಮಸೊಪ್ಪು.